ಇಲ್ಲೇ ಕೊಡೋದು, ಇಲ್ಲೇ ತಗೊಳ್ಳೋದು.
ಹ್ಮ್ ಹ್ಮ್
ಮತ್ತೆ ಒಂದಿಬ್ಬರು ತಗೊಂಡ ತಮ್ಮದಾರಿಗೆ ಅವ್ರ ಏನೋ ನೆಗಣಿ ಮಕ್ಳು ಅಕ್ಕನ ಮಕ್ಳ ತಂಗಿ.
ನಾವು ರೇಗಿನ ಮಕ್ಕಳೇ. ಅಕ್ಕನ ಮಕ್ಕಳೇ. ಅದೇ ಅದಕ್ಕೆ ಕೊಡೋದು, ಅಲ್ಲಿ ನಾಗನೂರು ಕೊಡೋದು, ಇಲ್ಲಿ ನಾಗನೂರು ಇಲ್ಲಿ ತಕೊಳ್ಳೋದು. ಆಗಿ ಬರಲ್ಲ ಅಂತ ಅವ್ರಿಗೆ ಯಾವ ಊರು.
ಅಲ್ಲಿ ಮತ್ತೊಂದು ಬೇರೆ ಕಡೆ ಕೊಟ್ರೆ ಅದಕ್ಕೆ ಆಗಿ ಬಂದಿಲ್ಲ ಅಂತಾರೆ.
ಆಗಿ ಬಂದಿಲ್ಲ ಅಂತ ನೋಡಿ.
ಓಕೆ ಸ್ನೇಹಿತರೆ, ಇಲ್ಲೊಬ್ರು ಬಂದಿದ್ದಾರೆ, ಗೆಳತರ ಗೆಳತರ ಮಾತು ಹೇಳ್ಕೊಂತ ಕುಂತಾರ.
ಅಯ್ಯಯ್ಯ.
ಇನ್ನೂ ಒಬ್ರು ಅಲ್ಲಿ ಬರಾಕತ್ತಾರ ನೋಡ್ರಿ, ಇನ್ನೂ ಒಬ್ರು ಅಲ್ಲಿ ಹೊಂಟಾರ. ಒಬ್ರು ನೋಡೊಬ್ರು, ಹಾಂ, ಒಬ್ರಿಗೊಬ್ರು ಕುಂತ್ಕೊಂಡೆ ಅವ್ರ ಜೀವ ತಾಳಲ್ಲ, ಒಬ್ರಿಗೊಬ್ರು ಮಾತು ಹೇಳ್ತಾ ಕುಂದಿರ್ತಾರ.
ಗೆಳತಿಯರ್ ಗೆಳತಿಯರ್ ಮಾತಾಡ್ಕೊಂತ ಕುಂತೀವಿ.
ಬಾಯಮ್ಮ.
ಬಾ, ನಾ ದನಿ ಕೇಳಿಲ್ಲ ಅಂತ ಮಗಳು ಬಂದ.
ದನಿ ಕೇಳಿ ಹೊಂಟಾಳ.
ಕುಂದ್ರು
ನಮ್ಮ ಒಂದು ಮುದುಕಮ್ಮ ದನಿ ಕೇಳಿ.
ಬಾ
ಬಾ ಮೇಲೆ.
ಇಲ್ಲ, ಬರ್ತಾನ ಬರ್ತಾನಂತೆ ಮೊನ್ನೆ ನೋಡಿದೆವು, ಮೊನ್ನೆ ಆಯ್ ಬಂದಾಗ ಅಟ್ಟೆ ಬಂದು ಹೋದಿ, ಮತ್ತೆ ಬರಲೇ ಇಲ್ಲ.
ಏನು ಮಾಡಿ ಗಾಚರ ಮಕ್ಕಳು ಎತ್ತುಗಳಿಗೆ ಕಣ್ಣ ಮಬ್ಬು ಮುಚ್ಚಿದಂಗೆ ಆಗಿಬಿಡ್ತಾವ.
ಹ್ಞೂ
ಇದು ಏಟಿಗೆ
ಬಾ, ಈ ಕಡೆ ಬಾ, ಅವ್ರಿಗೆ ಅಕ್ಕ
ಬಾ
ಎಕ್ಕಡೆ
ಕುಂದ್ರು.
ಬಾ, ಸಾವ್ಕಾಸ ಬಾ.
ಬರ್ಲಾರ್ದಂಗೆ ಆಗ್ಯಾವ.
ಅಮ್ಮಗ ಕಣ್ಣು ಕಾಣಂಗಲ್ಲ, ಕೈ ತಗೋ. ಹ್ಞೂ
ಹ್ಞೂ ಬ ಬಿಡು, ಆಸರು ಸಿಕ್ತು ಬಿಡು,
ಮೇಲೆ ಇನ್ನ ಇನ್ನ ಪಾಯಿಂಟ್ಗೆಲ್ಲ ಮುಂದಾವ ಏನ. ಮೇಲ್ಕೆ ಮೇಲ್ಕೆ ಹೋಗು.
ಆಸರು ಸಿಕ್ತು.
ಹ್ಞೂ ಸಾವ್ಕಾಸ.
ಹ್ಞೂ ಹ್ಞೂ ಮತ್ತೆ ಪುರ್ಸತ್ತಿತ್ತು
ಅವ್ರಿಗೆ
ಈ ಕಡೆ ಕುಂತು, ಇಲ್ಲಿ
ಆ ಕಡೆ
ಕುಂದ್ರ
ಕುಂತು.
ಮೆಲ್ಲಕ್ಕೆ.
ಹ್ಞೂ ಕುಂದ್ರ ಇಲ್ಲಿ.
ಕುಂದ್ರ, ಅಲ್ಲೇ ಕುಂದ್ರ.
ಮೆಲ್ಲಕ್ಕೆ.
ಅದು ಈಗ ಪಾರ್ ಬಂದು ಸಾಲಿಂತ ಬಂದು ಉಂಡು ಕೆಸಿ ಓಸ್ ಬಟ್ಟೆ ತೆಗ್ದು ಹಾಕಿ ಹೋಯ್ತಲ್ಲ, ಬಟ್ಟೆ ಮಡ್ಚಿ ಹಾಕಿದೆ ಒಂದು ರೊಟ್ಟಿ ಉಂಡು.
ಹ್ಞೂ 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 ಅದು ಬಲಗೊಂಡು ತೀರಾ ಬೆಳಗಾಗ್ಯದೇವ.
ಇದು ಕಲಾಸಾಗ್ಯದ. ಈಗ ನಿಮ್ಮ ಅಪ್ಪರಟ್ಟಿಗೆ ಹೋಗ್ಯದ ಇದು ಕಣ್ಣು ತಿರ್ಗಿ 12 ವರ್ಷ ಆಯ್ತು.
ಈ ಆಪರೇಷನ್ ಮಾಡ್ಸ್ಕೊಂಡಿದ್ದೆ ನಾಟತಿ ಮಾಡ್ಸ್ಕೊಂಡ್ಮೇಲೆ ಆಗ್ಯದನು.
ಎಲ್ಲ ಮಾಡ್ಸ್ಕೊಂಡು ಬಂದ್ನಲ್ಲ. ಇದು ಯಾತಗಿರಿಗೆ ಹೋಗಿ ಮಾಡ್ಸ್ಕೊಂಬಂದ್ನಲ್ಲ ಇದನ್ನು. ಯಾತಗಿರಿಗೆ ಹೋಗಿ ಮಾಡ್ಸ್ಕೊಂಬಂದಿದ್ದೆ. ಯಾವ ನಿಮ್ಮ ಮಂದಿ ಇದ್ದು ನೋಡಲ್ಲಿ ಶಾಪುರ.
ಡಾಕ್ಟ್ರ್. ಹ್ಞೂ ಹ್ಞೂ
ಹ್ಞೂ, ಅವ ಮಾಡಿಸ್ಬೇಡ್ರಿ ಅಜ್ಜಿಗೆ ಪೂರ ಇದು ಕಣ್ಣು ಇದಾಗ್ಯದ ಅಂತಂದ್ರೆ ನಿಮ್ಮ ಅಪ್ಪ ಅಲವಾಟಿಗೇಡಿ ಮಾಡಿಸ್ತಾವ.
ಹ್ಞೂ ಆಯ್ತು, ಪೂರ್ತಿ ಕಣ್ಣು ಇದಾದ್ರೆ ಮಾಡಿಸ್ಬಾರ್ದು, ಅದು ಉಪಯೋಗ ಇಲ್ಲ ಅದು ಮಾಡಿಸಿದ್ರು.
ಅದು ಹಂಗೆ ಐತ್ರಿ ನನ್ಗೆ.
ಹಾಂ,
ಏನಿಲ್ಲ, ಅದು ಹಂಗೈಂದ ಜೀರಕ್ಕಂದು ಇದೇ.
ಒಂದ್ ಜರನೇ ಕಾಣ್ತದನ ಇದು ಇದು ಸುಳು.
ಇದ್ರ ಮೇಲೆ ಇಲ್ಲಿ ತನ ಬಂದು ನೋಡಿ, 400 ಮಾಡಿಸ್ಕೊಂಡೆ ಇಲ್ಲಿ ತನ ಬಂದೆ ನೋಡಿ.
ಹ್ಮ್
ಹಾಂ, ಎಲ್ಲ ಅಡಿವಿ ಗಿಡ ಎಲ್ಲ ಬಡ್ದೀನಿ.
ಮೊನ್ನೆ ತೊಳ್ದ್ಯಾರಂತ ತೊಯ್ಸೆ ಬಂದೆ ನಾನು, ಕೊಂಡು ಮೊಬ್ಬಾಗ್ಯದ ಅಂತೇಳಿ ಏನು ಕಾಣೋದಿಲ್ಲ ಅಂದ್ರೆ ನಿಚ್ಚಳು ಕಾಣ್ತದ ಈಗ.
ಆಪ್ಷನ್ ಆದ ಕಣ್ಣೆ ಮತ್ತೆ ತೊಳಿತಾರಾ?
ತೊಳಿತಾರಂತ ಅಂದ್ರು ತೊಯ್ಸೆ ಬಂದ್ರೆ ಈಗ ಇದು
ಹ್ಞೂ
ಹೆಂಗಿದ್ರು ಯಾವ ದಿಂಡಾಕಿ ಸೀರೆ ಆದಂಗೆ ಆಗಲ್ಲ.
ಹ್ಞೂ ಹ್ಞೂ
ಇಲ್ಲ
ಹಾಂ,
ಹ್ಞೂ ಹ್ಞೂ
ಇದೇನದ, ಇದು ಇಟ್ರೆ ಸ್ವಲ್ಪ ಮಬ್ಬು ಕಾಣ್ತದ, ನೆಚ್ಚು ಕಾಣ್ತದ, ಮುಟ್ಟ ನೆಚ್ಚು ಕಾಣ್ತದ.
ಯಾವಾಗ
ತೊಳ್ಸ್ಕೊಂಬಂದಿಂದ
ಈ ಸಸ್ಯಮ ಇಟ್ರೆ ಒಟ್ಟು ಕಾಣಕತ್ತದ ಈಗ.
ಆ ತೊಳೆದು ಹೋಗಿದ್ದ
ತೊಳ್ಸ್ಕೊಂಬಂದಿಂದ.
ಹಾ,
ತೊಳೆದಿಲ್ಲ ಅಂತಾರಲ್ಗೆ
ತೊಯ್ಸೆ ಬಂದಿ ಅಲ್ಲಿ ಹೋಗಿ ತೊಯ್ತಾರಂದ್ರು ತೊಯ್ಸೆ ಬಂದಿ ಅಂದ್ರೆ ಹಿಂಗ್ ಕಂಡ್ರನು ಸ್ವಲ್ಪ ಮಬ್ಬು ಕಾಣಕತ್ತಲ್ಲ.
ಯಾವಲ್ಲಿ. ಹ್ಞೂ
ಹಿಂಗ್ ಸೆಸಮ್ ಇಟ್ರ ಭಾರಿ ಕಾಣ್ತದ ನೋಡು.
ಹ್ಞೂ ನಾ
ಹ್ಞೂ
ಏನಿಲ್ಲ, ಒಟ್ಟು ಅಲ್ಲಿ ತನಕ ಕಾಣ್ತದ ನೋಡಿ ಏನೆಲ್ಲ.
ಚಸ್ಮಾನೇ ಬಿಟ್ಟು ಈಗ 11 ವರ್ಷ ಆಯ್ತು ಯವ್ವ ಚಸ್ಮಾ
ಏ ಮತ್ತೆ ಮತ್ತೆ ಇದಾಗ್ಯದಂದ್ರೆ.
ಆಯ್ತದ. ಇಲ್ಲಿದ್ರ ಈಗ ಬಿಟ್ಟ ಸ್ವಲ್ಪ ಮಬ್ಬು ಕಾಣ್ತದ, ಈಗ ನೆಚ್ಚು ಕಾಣ್ತದ.
ಹಾಂ ಹ್ಞೂ
ಅಲ್ಲ, ಈಗ ಈಗ ನಾನು ಚಸ್ಮಾ ಬಿಟ್ಟೆ 11 ವರ್ಷ ಆಯ್ತು. ನಿಮ್ಮ ಅಪ್ಪ ಸಾಯ್ತಾನೆ ಇತ್ತು.
ಅಲ್ಲಿ ನಂಬರ್ ಬಂದಿರ್ತಾವ, ನಂಬರ್ ನೋಡಿ ಕೊಡ್ತಾರಂತಾವು.
ನಂಬರ್ ಬಂದೇ ಕೊಡ್ತಾರ, 3 ತಿಂಗಳು, 4 ತಿಂಗಳು, 6 ತಿಂಗಳು ಹಿಂಗೆ ಕೊಡ್ತಾರ.
ಹ್ಮ್ ಹ್ಮ್ ಅದು ಮೊನ್ನೆ ಒಕ್ಕಲಿಗರ ನಮ್ಮ ಮಂದೇವನ ಇದು ಮುಡ್ಬುಕ ಪೂನಾನ ಅವನೇ ಆಪರೇಷನ್ ಮಾಡ್ಲಕತ್ತಾನ ಈಗ.
ಹ್ಞೂ ಆಯ್ತು.
ಬರೀ ಚೆಕ್ ಮಾಡ್ಸ್ಕೊಂಡ್ ಬರ್ಲಕ್ ಹೋಗಿದ್ದೆ.
ಹ್ಞೂ
ಅತ್ತೆಲ್ಲ ಒಟ್ಟು ಕೇಳಿದ ನಮ್ಮ ಮನೆಯವ್ರನ್ನ ಎಲ್ಲರ್ಗೆ, ಏಯವ್ವ ನಮ್ಮ ಅತ್ತೆ ತವ್ರ ಮನೆ ಅದ್ರಿ ಅಂತ ಅಂದೆ.
ಪೂನ ಹೋಗಿ
ಅದೇ ರೀ ಅಂತಂದು ನಮ್ಮ ಸಂಘ ಹಚ್ಚಿತ್ತು ಡಾಕ್ಟರ್ ಸಂಘ. ಅದು ಹಚ್ಚಣ ಅಲ್ಲಿ ಹೋಗಿ ದೊಡವ ಎಲ್ಲ ಒಟ್ಟು ಚೆಕ್ ಮಾಡ್ತಾನಂದ. ಚೆಕ್ ಮಾಡ್ಕೆ ಬರ್ದಕ್ಕೆ ಕೊಟ್ಟ ಯಾತಿಗರ್ಗೂ ತೋರ್ಸ್ಕೊಂಬಂದೆ. ಯಾತಿಗರ್ಗೂ ಹೋಗಿದೆ.
ಇಲ್ಲವ ಯವ್ವ, ಎಲ್ಲಿ ಈಗ ಇಲ್ಲ ನೋಡವ ಯವ್ವ, ಸುಮ್ಮ ನಮ್ಮ ಕುಂತೀನಿ. ಅವ್ ರೊಕ್ಕ ಇದ್ದವು ಅಂದ್ರೆ ಆಯ್ತು, ಪೂರ ಇದಾದಂಗೆ ಆಗ್ತದೆ ಯವ್ವ.
ಚಸ್ಮೆ ಇಟ್ಟಂದ್ರೆ ಏನು ಕಂಡಪಟ್ಟು ಚಿನ್ನ ಹಿಂಗೆ ಕಾಣ್ತದಲ್ಲ ಅವಾಗ.
ನೋಡು.
ಎಷ್ಟು ಚಂದ ಹೊಲ್ದಾಳ ಅವ ಕೌದಿ.
ಮೊನ್ನೆ ಬಸಮ್ಮ ಪೂಜೆ ನೋಡಿ ಗಿರಿಗಿರಿ ಆದವು.
ಆದಳು ನಾ ಏನು ಕಟ್ಟಿ.
ನೀ ಏನ್ ದೊಲಿಬೇಕು ಮತ್ತೆ ನೀವು ಬರೀ ಕಚ್ಚ.
ನನಗೆ ಕಚ್ಚ ಕಚ್ಚ ನಾವು ಯಾವಾಗ ಮುಗಿಸ್ಯಾವ ಮಂಗ ಯಾಕಂದ್ ನಾವು.
ಹಿಡಿದ್ರೆ ಅದು ಮುಗಿದು.
ನಮ್ಮ ಅತ್ತೆಯವ್ರು ಈ ಥರ ಕೌದಿ ಹೊಲ್ದಾರ ನೋಡ್ರಿ. ಇನ್ನೊಂದು ಸ್ವಲ್ಪ ಉಳ್ದವನ ಆಯ್ತು, ಇನ್ನೊಂದು ಸ್ವಲ್ಪ ಉಳಿತಲ್ಲ ಕೌದಿ.
ಸ್ವಲ್ಪ.
ಏನಂತ ಆದನ.
ಹೊಲ್ದಾಳ ಹೆಂಗಾರ ಮಾಡಿ.
ಕುಂದಿರ್ತಾ ಮುಂಜಾನೆ ಕುಂತ್ ಬಿಡ್ತಾ ಹೊಲಿಲಕ್ಕ.
ಎಷ್ಟೊಂದದು ಇನ್ನ ದೀಡ್ ದೀಡ್ ಮ್ಯಾಲ.
ನಮ್ಮ ಅಕ್ಕಿ ನೋಡಿ ನೀನು ರಾಶಿ ಆಗ್ಯದ, ಎಲ್ಲ ಆಗ್ಯದ, ಪುರ್ಸತ್ ಇಲ್ಲ ಹುಡುಗಗಳು ನಮ್ಮ ಬಸಮ್ಮ.
ಎಲ್ಲಿಗೆ ಹೋಯ್ಗ?
ಹೊಲ.
ಹೋಯ್ತಾಳ ಕಾಲ್.
ಭೇಟಿ ಆಗಿಲ್ಲ ಇವತ್ತು, ಹಂಗೆ ಹೋಗ್ಯಾಳ ದಿನ.
ನಾನೇ ಬೇಯ್ದು ಕರ್ದೆ ಯವ್ವ, ಹುಳ್ಳಿಕಾಳು ನಿಂಡೆ ಪಲ್ಯ ಮಾಡ್ಯಾಳ ಅಂತ ಇಟ್ಕೊಂಡನ ಹೋಗ ಬುತ್ತ್ಯಾಗಂದೆ. ಈ ಬುತ್ತಿ ಒಯ್ದಾಳ ಒಲ್ಲೆ ಅಂದ್ರು. ನೀನ್ ಕೊಡಿ ಒಂದು ರೊಟ್ಟಿ, ಬಿಸಿ ರೊಟ್ಟಿ ತಗೋ, ಇಟ್ಟಕ್ಕೆ ಮುಡ್ಸ್ಕೊಂಡು ಕಟ್ಕೊಂಡು ಹೋಗು ಅಂತಂದ್ರೆ ಗಟ್ಟಿ ಈಟ್ ರೊಟ್ಟಿ ತೊಗೊಂಡಾಳೆ ಯವ್ವ. ಈಟೆ ರೊಟ್ಟಿ ತೊಗೊಂಡು ಈಟೆ ಪಲ್ಯ ಹಚ್ಕೊಂಡು ಅದು ಮಾರಾಣಿ ಶರೀರದಾಗ ಹಿಡ್ಕೊಂಡು ಹೋಗ್ಯಾಳ. ಇಂಥ ಮುದುಕಿ ಅದು.
ನಿನ್ನ ಮಿಸನ್ಗೆ ಹಾಕಿರತ್ತಲ್ಲ.
ಅಯ್ಯೋ, ಹಾಕಿದ್ರು, ಹಾಕ್ಯಾರ 10 15 ಚೀಲ ಆಗ್ಯದ.
15 ಚೀಲ ಮತ್ತೆ ಇವತ್ತನು.
ಆಗ್ಯಾರ 300.
ಯಾರ್ದು 300? ಆಚೆ ಕಡೆ ಯಾರು ಆಗ್ಬಲ್ಲಿ ಅದು.
ಇಲ್ಲ, ಪೂರ ಆ ಕಡೆಗೆ ಅದ ಯವ್ವ. ಈ ಕಡೆಗೆ ಅಂಗಡಿ ಹೋದ ಕಡೆಗೆ.
15 ಆಗ್ಯದ ಇಲ್ಲ?
15 ಪಾಕೆಟ್.
ಚಲೋ ಆಗ್ಯದ.
ಕಂಡಪಟ್ಟಿ ಆಡು ಬಿತ್ತಾರಂತ, ಏನು ಸೊಂದಿಲ್ದಂಗೆ ಇತ್ತಂತ. ಅದು ನಟ ನೋಡು, ಕಾಯಿ ಆಗಿಲ್ಲ.
ಉದ್ದಕ್ಕೆ ಬಂದದೇನು?
ಇಲ್ಲ, ಚೌಕ್ ಬಂದದ.
ಚೌಕ್ ಬಂದ್ರೆ ಪಾಡವ.
ಚೌಕ ಬಂದದ ನೋಡು.
ಉದ್ದಕ್ಕೆ ಬಂದ್ರೆ ಮನ್ಸು ಕೌದಿ ಮನೆ ಇದು.
ಚೌಕ್ ಬಂದದ.
ಕಡೆಗೆ ಎಲ್ಲಿ ಅದಂತ?
6 ಮೊಳ ಅದ, ಉದ್ದಕ್ಕೆ ಬರ್ತದ ಮತ್ತ.
ಹ್ಞೂ, 6 ಮೊಳ ಆದ್ರೆ ಬರ್ತದ.
ಈ ಚೌಕಟ್ಟದ ಚೌಕ.
5 ಮೊಳ 4 ಮೊಳಕ್ಕೆ ಚೌಕ್ ಬರ್ತದ.
ಚೌಕ್ ಬರ್ತದ. ಇದು 6 ಮೊಳ 7 ಮೊಳ ಅಂತೀವಲ್ಲ, ಎತ್ತಿ ಹಾಕಿ ಎತ್ತಿ ಕೊಲಿಬೇಕಲ್ಲ ಅದು.
ಉದ್ದ ಬರ್ತಾವ. ಉದ್ದ ಬರ್ತಾವ.
ಇಲ್ಲ, ಡಾಕ್ಟರ್ ಹೇಳ್ತಾನೆ ಒಯ್ದು ಕೊಡೋದು.
ಅಡ್ಕೆ ಸಿಕ್ಕತ್ತಾ ಇಲ್ಲ? ಎಲ್ಲ ಕೌದ್ಯಾಗ
ಚಾಲು ಆಯ್ತು ಇವ್ರದ್ದು. ಎಲ್ಲಿ ಅಡಿಕಿ ಹಾಕೋ ತಿನ್ನು ಕಲ್ ಕಲ್ ಕಲ್. ಅದೊಂದು ಬಂಗಾರ ಗಂಟ, ಅದು ತೆಗೆಯೋದು, ಇಟು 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 ಬ್ಯಾಗ್ ಹಾಕೊಳ್ಳೋದು.
ನಮ್ಗೆ ಅದು ಇದ್ರೆ ಹೊತ್ತು ಏನು ಮಾಡ್ಲಿಕ್ಕೆ ಯವ್ವ ಎಲ್ಲ.
ಏನೇನು ಇಟ್ಟಿದ್ ನೋಡ, ಮತ್ತೇನೇನ ಒಳಗೆ ನೋಡಮ್, ತೆಗಿ ತೋರ್ಸು.
ಏನಿಲ್ಲ. ಏನಾವ ಏನಾವಕ್ಕ?
ರೊಕ್ಕ ಪಿಕ್ಕ ಬಾಕಳು ಇಟ್ಟಿದ್ದಾನ ನಿಮ್ಮ ನಮಗೆ ಕೊಡೋದು ಬಿಟ್ಟಕ್ಕೆ. ಯವ್ವ.
ಮೆತ್ತಗತ್ತು ಅಡಿಕೆ.
ಬರ್ರಿ, ಅಡಿಕೆ ಒಡೆದು ಕೊಡಮ್ಮು, ಅಡಿಕೆ ಒಡೆದು ಕೊಡ್ಬೇಕಂತ. ಹಾಂ.
ನಾವ್ ಬಂದೇನ್ರಿ ಇದೇ ಆಟ ನೋಡವ.
ಏ, ಯಾಕೆಲ್ಲ ಆಗ್ತಾವ್ರ ಯವ್ವ, ನೀವು ಬರೋದಕ್ಕಿನ ಇದದ ಏನು ದಾಳಿ ಹೊಳ್ಳಿ ಇಟ್ಟು ಮನಸ್ಸು ಬರ್ತದೆ. ಮತ್ತೆ ಇಟ್ಟು ಬಂದು ಮಾತು ಹೇಳ್ಕೊತ ಮಾಡ್ಕೊತ ಕುಂದ್ರದೇ ಬೇರೆ. ಸಣ್ಣ ನೋಡಿಲ್ಲ ಏನು ಅಡಿಕೆ?
ಇಲ್ಲ.
ತಂಬಾಕು ಹಾಕೊಳ್ಳೋದು ಉಗುಳೋದು ನಾವಂತ್ರ.
ನಡೀತದ ಮತ್ತೆ, ನಡೀದ ಇರೋದೇ ಮತ್ತೆ.
ಇದು ದೊಡ್ಡದು ದೊಡ್ಡದು ಮಾಡ್ರ ಒಂದ್ ಜರ.
ಯಾವಾಗ? ಅಯ್ಯ, ಕಡ್ದಾರ ಮೊನ್ನೆನೆ ಹೋಯ್ತಲ್ಲ ಆ ಕಡೆ.
ಅದೇ ದೊಡ್ಡವಾಗಿ ಬೀಸಿ ಕಾಯಾಗಿದ್ವು ಅವು.
ಎಲ್ಲ ಇದಾಯ್ತು ಇದ್ದುಗೋನೆ ಆ ಕಡೆ ತುಳಿ, ಈ ಕಡೆ ತುಳಿ, ಆ ಕಡೆ ಬಾಕ್ಸ್ ಐತಲ್ಲ.
ಒಂದೆರಡು ಕಾಯಿ ಅದಂದ್ರ ಇದು ಇದ್ರಾಗ ಹಾಕ್ತಾರ ಏಳದ್ದು ಏಳದ್ದು ಅಂದ್ರ
ಈಗ
ಹ್ಞೂ.
ಎಳ್ಳು ಬ್ಯಾಳದ ಮಗಳೇನು?
ಏಳದು ಹಾಕ್ತಾರ. ಅಲ್ಲ, ಈ ಸಿದ್ದು ಅಂದ್ರ
ಈಗ ಯಾರು ಒಬ್ರದನವ ಎಳ್ಳು ಕೂಡ ನೋಡಿಲ್ಲ ಅವು.
ಸಣ್ಣ ಇರ್ಲ ಈಗ, ಈಟೇ ಇರ್ಲಿ, ಈಟೇ ಇರ್ಲಿಲ್ಲ.
ಸಾಕು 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 ಸಾಕು. ಸಾಕು ಸಾಕು ಸಾಕು.
ವರ್ಷ 20, 30, 9, 10ನ ಕೊಡ್ತಿದ್ರು.
ಹ್ಞೂ.
ಈಗ ಯಾರು ಏನಿಲ್ಲ ಎಳ್ಳು ಕೂಡ ಬಂಗಾರ ಆಗ್ಯಾವ.
ತಾ ಡಬ್ಬಿ ಎದ್ರಾಗ ಹಾಕ್ತಿ.
ಹಾಕ್ ತಗೋ. ನಾನು ನಾ ಕಲ್ಲು ಆಗಲ್ಲ ಅಂತಂದೆ. ಹಾಕಿ.
ಮೆತ್ತಗವ ನೋಡು ಅಡಿಕೆ, ಕಟ್ಟುಮ್ಮ ಕಟ್ಟುಮ್ಮ ನಂಗೆ ಕಲ್ಲು ನಂಗಿಲ್ಲ.
ಮೆತ್ತಗ. ಹ್ಞೂ.
ಸಣ್ಣ ಕಿಟ್ಟಿರ್ತಾವಲ್ಲ, ಕಳ್ಳು ಕೊಲ್ಲು ತಂದಿರ್ತವೆ.
ಅವು ಚಾರ್ಜದ ಅಡಿಕೆ ಇರ್ತಾವ.
ಚಾದದಕ್ಕೆ ಆದ ಇದು ಒಡ್ಕೊಂಡಿಲ್ಲನ ಇಂಥವು ಮೆತ್ತಗಿರ್ತಾವ.
ಹೌದಾ?
ಹ್ಞೂ.
ಇವು ಅದ್ರಾಗೆ ಬೇರೆ ಅವು ಗುಂಡು ಇರ್ತಾವಲ್ಲ, ಕವು ಬಿರ್ಸಿರ್ತಾವ ಅಡಿಗೆ.
ಹ್ಞೂ. ಉದ್ದಕ್ಕಿರವು.
ಅವು ಸ್ವಲ್ಪ ಗುಂಡಕ್ಕ ಕಿಟಿಕಿಯಾಗ ನೋಡವ ಅದು ಮೆತ್ತಗಿರ್ತಾವ.
ಅವು ಚಾರ್ಜ್ ಅಡಿಕೆ ಹೆಂಗೂ ಕಟ್ಟಿ ಬರ್ತಾವ ಅವು.
ಇಲ್ಲ ಅಂಥವು ಬರೋದ್ರಾಗ ಅಕ್ಕಿಂಥವು ಬರೋದ್ರಾಗ ಇದು ನೋಡಿ ಒಡ್ದು ನೋಡು.
ಹಾಂ, ಇದು ಬೇರೆ ಅದ. ಹೌದು, ಇದು ಬೇರೆ ಅದ.
ಇದು ಒಡ್ದು ನೋಡು.
ಈ ಚಿಕ್ನಿ ಅಡಿಕೆ ಥರ ಅದ ಇದು, ಚಿಕ್ನಿ ಅಡಿಕೆ ಥರ ಅದ.
ಹ್ಞೂ ಹ್ಞೂ ಒಡ್ದು ನೋಡು.
ಕುರು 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 ಅಂತ ಇದ್ದೀರಾ.
ಇದು ಬರೇ ಬಾಯಲ್ಲಿ ಚಲೋ ನಿಮ್ಮ ಅಂತ ತಿಲ್ಲಕವು.
ಹ್ಞೂ. ಅಯ್ಯಯ್ಯ.
ಹ್ಞೂ, ಶಿವ ಶಿವ
ಸಿಡ್ತು ನೋಡು, ತಡನಿಂದ ಸಿಡ್ತದ.
ಹ್ಞೂ.
ತಡನಿಂದ ಹೋತದ ಅದು. ಚಲೋ ಆಗಲ್ಲ, ಬಾಯಾಗ ಲಾಳ್ ಲಾಳ್ ಆಗ್ತದ ಇದ್ರಾಗ.
ಇಲ್ಲ, ಅಡಿಕೆ ಚಲೋ ಆಗ್ತದಕ್ಕೆ.
ಚಲೋ ಆಗಲ್ಲ ಇದ್ರಾಗ ಹಿಡಿ.
ನಿನಗೆ ಹಾಕೊಂಡಿಲ್ಲ ಗೊತ್ತಿಲ್ಲ.
ಸಣ್ಣ ನೋಡಿಲ್ಲ.
ಹ್ಞೂ, ಸ್ವಲ್ಪ ದಪ್ಪನೇ
ಸಿಡಿತದ.
ಪಕ್ಕನ ಸಿಡ್ದು ಬಿಡ್ತದ.
ಕಾಜದಂಗ ಅದ.
ಹ್ಞೂ.
ಹ್ಞೂ. ಹಿಂಗ ಪಾಡದು.
ನೀ ತಗೋ, ಯಾವ ತಗೋ ನೀನು.
ನಿನ್ನೆ ಯಾವಾಗ ತಂದ್ರಿ ಅವ್ವ
ಇಲ್ಲ.
ಹಾಂ,
ರಾಶಿ? ನಿನ್ ಚಂದಿ ಮಾಡಿ ರಾತ್ರಿ ತಂದ್ರ ಏನು ರಾಶಿ?
ಏನು ಕಿಲ್ಲಿ ಹಚ್ಚೋಗ್ಯಾರ ಅಂತಿದ್ದೆ ಹೊಸ ಮನ್ಯಾಗ.
ಆ ಕಡೆ ಬಂದಾರ.
ಹೊಸ ಮನ್ಯಾಗ
ಕಿಲಿ ನಮ್ಮ ಭೀಮ್ರ ನಮ್ಮ ಗುರಪ್ಪನ ಮನೆಗೆ ಹಚ್ಚಾರ ಅಂತ ಮನೆಗೆ ಹಚ್ಚಾರ.
ಹಾಕ್ಯಂಟ ಇಲ್ಲ.
ಹಚ್ಕೊಡು. ನಾವು ಅವ್ರುಗಳು ಸೇರಿ ಎಲೆ ಅಡಿಕೆ ಹಾಕೊಂಡ್ ಬರ್ರಿ.
ಹಾಕ್ಯಾರ.
ಇವತ್ತು ಆಕಿ ನಾ ಆ ಕಡೆ ಬಂದೇನಿ, ಈಕಿ ಈ ಕಡೆ ಬಂದಾಳ. ಇನ್ನ ಅಯ್ಯ ಇನ್ನ ಮಿಸನ್ಗೆ ಹಾಕಿಲ್ಲ ಅಂತ ಐತೆ ಅಂದ. ನಿನ್ನೆ ಹೇಳ್ದೆ ಚದಕ್ ಪದಕ್ ಕುಡಿಯ
ಬಾಳ್ತನ ನೋಡು ಮತ್ತೆ.
ಸಾಕು.
ಮಾಡ್ಕೊಂಡು ಹೋಗ್ಯಾಳ. ನಿನ್ನೆ ಹಂಗಾಗಿಲ್ಲ.
ಎಲ್ಲ ಮಾಡ್ಕೊಂಡು ಹೋಗಿ ಹಾಯ್ಕೊಂಡ ಬಂದಾರ.
ಗ
ಕೈ ಮಾಡು.
ಆ
ಎಲಿ ಎಲಿ.
ಎಲ್ಲಿ ತಗೋ ಎಲ್ಲಿ.
ಎಲಿ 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 ಎಲಿ. ಈಗ ಸುಣ್ಣ ಹಚ್ಚಿ ನೋಡು.
ಮಕ್ಳು ಹಚ್ಚಿದೇನು?
ಇದ ಸ್ವಲ್ಪ ಹಚ್ಚಿನ. ಆಕೆ ನಿಮ್ಮ ಬಸ ಭಾಳ ತಿಂತಾಳ ಅವು ಭಾಳ ಹಚ್ತಾಳ.
ಓ, ನಾಲಿಗೆ ಇದಾಗ್ತದೆ ಒತ್ತದ.
ಓದ್ತದ ಆ ಕಡೆ.
ನಾನು ಒಂದು ಅಡಿಕೆ ತರ್ಸಿಡ್ಬೇಕಿಂತದು ಮೆತ್ತಗವ.
ಒಗರದ ಅಡಿಕೆ ಅಡಿಕೆ.
ತಗೋ, ಯಾಕೆ ಇದಿಟ್ಟು?
ಹ್ಮ್.
ಯವ್ವ.
ಇಲ್ಲ, ತಿನ್ನಿ.
ಇಲ್ಲ, ನನ್ಗೆ
ನೀ ತರ್ಸಿಲ್ಲ ಅಂತ. ಇಲ್ಲ ಇಲ್ಲ, ತಗೋ, ಇಲ್ಲ.
ಈಗ ದೊಡ್ಡ ಅಡಿಕೆ ಅದ. ಮನಿಗೆ ಹೋಗಿದ್ನಲ್ಲ, ನಿಮ್ಮ ತಮ್ಮ ತಂದಿದ್ದಾಗ ಎಂತದ.
ಹ್ಮ್.
ಚಲೋ ನೋಡು ಅಡಿಕೆ.
ಆ?
ಅದ್ ಚಲೋ ಅದ.
ಚಲೋ.
ನಿಮ್ಗೆ ಎಲ್ಲ ತಿನ್ನೋರಿಗೆ ಚಲೋ ಅದು.
ಇದು ಬರೇ ಬರೀ ಚಲೋ ನೋಡು.
ಇದು ನಮ್ಗ.
ಖರ್ಚು.
ಇವ ಇದು ಅಡಿಕೆ ಯಾರು ತೊಂಬತ್ತು ತಂದಿದ್ದ. ತಗೋ, ಆಯ್ಕೆ ಎದಾಗ.
ಇಲ್ಲ, ನೀನು ಬರ್ತದ ಮತ್ತೆ ತಗೋ.
ತಗೋರಮ್ಮ, ತಗೋ, ಯಾವಾಗ ಉಂಡಾಗ ಒಂದೊಂದು ಚೂರು ಹಾಕಿ ಇರ್ತೀನಿ.
ಕುರುಕುರು ಅಂತದ, ತಿನ್ನಕ್ ಟೇಸ್ಟ್ ಆಗ್ತದ ಇದು.
ತಗೋ.
ಅಲ್ಲಿ ಯಾ ತಗೋ, ಅದು ಹೊಡ್ಕೊಂತಾಳ ಆಕಿ.
ನೋಡ್ಕೊಂತೀನಿ ತಗೋ.
ತೊಗೊಂಡೆ, ಕೊಟ್ಲು. ತೊಗೊಂಡೆ.
ನೀ ಡಬ್ಬಿಗೆ ಹಾಕಿ ಅದ್ರಾಗಮ್ಮ.
ಸೋಪ್ನಾಗ ಹಾಕಿಡ್ತೀನಿ.
ಜರ ಸಣ್ಣಗೆ ಅರ್ಧ ಹಾಕಿ.
ಚಲೋ ಆತು. ಇದು ತಗೋ ಇನ್ನಟ್ಟು.
ಸಾಕು ನೋಡಿ, ಕುರು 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 ಅಂತ. ಸಾಕು ಸಾಕು, ಬೇಡ ಬೇಡ ಬೇಡ. ಈಗ.
ಎಟನ ಹಾಕತ್ತೆ, ಸ್ವಲ್ಪ ಹಾಕೈತೆ.
ಸ್ವಲ್ಪ ಹಾಕಂತ.
ನೋಡು ನೋಡು.
ಸಾಕು.
ಸಾಕಾ?
ಸಾಕು, ಇದ್ರಾಗ ಎರಡು ಸರ್ತಿ ಮಾಡ್ತೀನಿ.
ಇಷ್ಟ ಹಾಕ್ಯಂತಾರ್ಗ.
ಇಲ್ಲವ.
ಗ ಇಷ್ಟ ಹಾಕ್ಯಂತಾರ.
5 ದಿನ ಆಯ್ತು ನೋಡಿ ಇವತ್ತಿಗೆ.
ತುಂಬ ತಿಂದ್ರೆ ಇಲ್ಲ ನಂಗೆ, ಯಾಕ ನಿಮ್ಗೆ ಚಟ ಆಗಿರ್ತದ ಅದು, ತಿನ್ಬೇಕನ್ನಂಗೆ ಆಗ್ತದಲ್ಲ. ಸುಮ್ ಸ್ವಲ್ಪ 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 ಹಾಕೊಂತ ಕಮ್ಮಿ.
ಹಾಕ್ಯಂತೀನಿ, ಇಲ್ಲ ಅಂದ್ರೆ ಭಾಳ ಹಾಕ್ಯದಿಲ್ಲ.
ಕಮ್ಮಿ ಮಾಡೋದು.
ತೆಗೆದಿಟ್ಟು.
ಏನ್?
ಎಲ್ಲಿ?
ಇರ್ಲಿ ಬಿಡ, ಮತ್ತೆ ನಿನಗೆ ಬೇಕತ್ತ ಬೇಯ್ದಿ.
ಅಲ್ಲಿ ಯಾವ ಮನೆಗಾಡು. ಬಾಯ್ ತೆಲ್ಲಿ ಹೇಳ್ತಾನ, ಬಾಯ್ ತೆರೆಸ್ತದ.
ಆಯ್ತು ನಮಗ 5 ಮೊಳದ ಕೋದಿ 4 ಮೊಳ ಮಾಡಿದ್ರೆ ಚಲೋ ಇತ್ತು, ಯಾಕಂದ್ರ
ಒಗದ್ ಒಗ್ಯದಕ್ ಬ್ಯಾಸ್ರ ಬರ್ತದ.
ಇಲ್ಲಮ್ಮ, ಹಳ್ಳ ಕೊಳ್ಳ ಇದ್ರ ಹೆಂಗಾದ್ರೂ ಒಗಿಬೋದು, 7 ಮೊಳದ ಕೋದಿ ಆದ್ರೂ ಒಗಿಬೋದು. ಇವು ಹೊಯ್ ನೀರು ಹಾಕಿ ಒಗಿಬೇಕಲ್ಲ. ಎದ್ದೆದ್ದು ಒಕ್ಕಟ್ಟದ ಗಂಡ್ಮಕ್ಳಾಗ್ಬೇಕು, ನಾವೇ ಮಾಡ್ಬೇಕು.
ನಿಂತು ಬಡ್ದ್ರೆ ಜಳ ಜಳ.
ಆದ್ರ ಬಡಿಲಕ್ಕೆ ನಾವು ತೆಳ ಚಾಪಿ ಹಾಸತನ ಕೋದಿ ಹಾಕೋದೇ ಇಲ್ಲ, ಸುಮ್ಮ ಎದ್ದದು ತೆಗೆಯೋದು. ಆದ್ರ ಅವೇ ಎತ್ತಿ ತೆಗಿಲಿಕ್ಕೆ ವಜ್ಜೆ ಅದಾವ.
ಆಗಂಗಿಲ್ಲ ಯವ್ವ.
ನಮ್ಮ ಮನ್ಯಾಗ ಗಂಡ್ಮಕ್ಳು ಮುಟ್ಟಂಗಿಲ್ಲ ಅವನ್ನ.
ಮುಟ್ಟಂಗಿಲ್ಲ ಯವ್ವ.
ಚಂದ ತಗೋ ಗುರಾದಿದ್ದೇನಿಲ್ಲ ಎದ್ದೆ. ಈಗೇನು ಒಗ್ಯದಲ್ಲಪ್ಪ, ಎದ್ದೆ ಹಾಕದ ಅಯ್ಯೋ ಹೊಲ್ಸಾಗಿರ್ತಾವ.
ಸಾಬೂನ್ ಪುಡಿ, ನಿರ್ಮಾ ಪುಡಿ ಹಾಕಿ ಎದ್ದು
ಎದ್ದಿ ಹೋಗ್ಯದ ಆ ಕಡೆ. ಅವಾಗ ಹೋಗಿತ್ತಿದ್ರು ಇಬ್ಬಿಬ್ರು ಕಾಲ್.
ನಾವು ಈಟ್ ಇಂಥ ನೆಲ ಅದಂದ್ರೆ ಹೊಟ್ಟೆ ತಳಕ್ ಕೋದಿ ಹಾಕಲ್ಲ ನಾನು, ಚಾಪಿ ಹಾಕಿ ಮ್ಯಾಕ್ ಕೋದಿ ಹಾಕ್ಬೇಕು. ಅಂದ್ರೆ ನಮ್ಮ ಮನೆಗೆ ಎಷ್ಟು 10-15 ವರ್ಷದ ಕೋದಿ ಅವ, ಇನ್ನ ಹೊಸವ ಅನ್ನಂಗೆ ಅವ.
ಗಂಡ್ಮಕ್ಳು ಒಗಿಬೇಕು ಪಾಡ.
ಒಗ್ಯಂಗಿಲ್ಲ ಯವ್ವ ಈಗ.
ಬಾಂಡಿ ಹಾಕಿ.
ಬಡಿತಾರ ಹಳ್ಳದಾಗ, ಹಳ್ಳಕ್ಕ ಕ್ಯಾನಲ್ಕ ಒಯ್ತಾರ.
ನಿಂತ ಮ್ಯಾಲ್ ತುಳಿತಾರ.
ಹಂಗ ಕೊಟ್ಟಿವಲ್ಲ ಈಕಿನ ಹಿಂಗ್ ನೋಡ್ಕೇಸಿ ಅಲ್ಲಿ ನೋಡಿ ಅವ್ವ ಡಾಕ್ಟರ್ ತಾಯಿ ಹೆಂಗ್ ಹೊಲ್ದಾಳ.
ಬಸಮ್.
ಏನ್ ಅಷ್ಟು ಚಂದ ಹೊಲ್ದಾಳ ನೋಡು, ನಮ್ಮ ಹೆಂಗ್ ಹೊಲ್ದ ಕೌದಿ ಅಂತ ಆಕಿ.
ಬಸಮ್ನ.
ಹಾ, ಹಂಗೆ ಆಕಿನ ಇಲ್ಲಾಗ ಅವ್ರ ಚಂದ ಆಗಿಲ್ಲ, ನಂದು ಚಂದ ಆಗಿಲ್ಲ ಯವ್ವ.
ಓಕೆ, ಅಮ್ಮ ಹೊಲದಿಂದ ಬಂದಾಳ ನೋಡ್ರಿ. ಏನೇನು ತೊಗೊಂಬಂದಾಳ? ಕರಿಬೇವು ತೊಗೊಂಬಂದಾಳ, ಆಮೇಲೆ ರೋಸ್ ತೊಗೊಂಬಂದಾಳ ನೋಡ್ರಿ ನನಗೋಸ್ಕರ. ರೋಸ್ ಎಷ್ಟು ಚಂದ ಐತಲ್ಲ ನೋಡ್ರಿ. ಏನು ಮಾಡಿ ಬಂದೆ ಅಮ್ಮ ಹೊಲಕ್ಕೆ ಹೋಗಿ?
ಏನು ಎತ್ತುಗಳಿಗೆ ನೀರ ಮೇವ ಆಯ್ತು, ಅಲ್ಲಿ ಇಟ್ಟು ಅಲ್ಲಿ ಹಿಡ್ದು ಸೇಗೋದು, ಕಸ ಕಿತ್ತೋದು, ಆಯ್ತು ಎಂಡಿ ಕಸ ಬಳಿಯೋದು, ಎತ್ಕೊಂಡು ನೀರು ಕುಡ್ಸೋದು, ಯಾವ್ದಾನ ಒಂದು ಸ್ವಲ್ಪ ಇಂಥದ್ದೇ ಮಾಡೋದು ಬರೋದು.
ಹೂವು ನೋಡ್ರಿ ಎಷ್ಟು ಚಂದ ಐತಿ. ಯಮ್ಮ, I love you. ಅವನ್ನೇ ತಮಾಷೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ.